ಇವತ್ತಿಗೂ ಸಹ ಈ ದೇಗುಲವನ್ನು ಪ್ರತಿದಿನ ರಾತ್ರಿ ಹುಲಿಯೊಂದು ಕಾವಲು ಕಾಯುತ್ತೆ. ನಾನು ನಿಮ್ಮ wannaknowwhereweeat ನ ಆಶಿಕ್ ಮಾತಾಡ್ತಾ ಇರೋದು. ಏಳು ಬೆಟ್ಟಗಳ ಒಡೆಯ ನಮ್ಮ ತಿರುಪತಿ ವೆಂಕಟೇಶ್ವರ. ತಿಮ್ಮಪ್ಪನ ಸಂಬೋಧಿಸಿದಂತೆ ಏಳು ಬೆಟ್ಟಗಳ ತುದಿಯಲ್ಲಿ ಈ ದೇವಿ ನೆಲೆಸಿದ್ದ ಕಾರಣ Sapthashrungi ಅಂತ ಕರೀತಾರೆ. ಏಳು ಬೆಟ್ಟಗಳ ದೇವಿ ಇರೋದು ನಮ್ಮ ನೆರೆಯ ಮಹಾರಾಷ್ಟ್ರದಲ್ಲಿ. ನೀವು ಮುಂದಿನ ಸತಿ ಶಿರ್ಡಿಗೆ ಹೋದಾಗ ತಪ್ಪದೆ ಭೇಟಿ ಕೊಡಿ. ಶಿರ್ಡಿಯಿಂದ 130 ಕಿಲೋಮೀಟರ್ ದೂರದಲ್ಲಿರುವ ನಂದೂರಿ ಎಂಬ ಗ್ರಾಮದಲ್ಲಿದೆ. ಮಹಾರಾಷ್ಟ್ರದ ಮೂರುವರೆ ಶಕ್ತಿಪೀಠದಲ್ಲಿ ಇದೊಂದು. ಪುರಾಣಗಳಲ್ಲಿ ಉಲ್ಲೇಖಗೊಂಡಂತೆ ಭರತಖಂಡದಲ್ಲಿ 108 ಶಕ್ತಿಪೀಠ ಇದೆ. ಅವುಗಳಲ್ಲಿ ಮೂರುವರೆ ಶಕ್ತಿಪೀಠ ಮಹಾರಾಷ್ಟ್ರದಲ್ಲಿದೆ. ಸತೀದೇವಿಯ ದೇವರ ದೇಹದ 108 ಭಾಗಗಳು ಬಿದ್ದಂತಹ ಸ್ಥಳಗಳಲ್ಲಿ ಒಂದೊಂದು ಶಕ್ತಿಪೀಠ ಉದ್ಭವಿಸಿದೆ ಅನ್ನೋದು ನಂಬಿಕೆ. ಮೂರುವರೆ ಶಕ್ತಿಪೀಠಗಳೆಂದರೆ ಕೊಲ್ಲಾಪುರದ ಮಹಾಲಕ್ಷ್ಮಿ, ತುಳಜಾಪುರದ ತುಳಜಾ ಭವಾನಿ, ಮಹೋರ್ನಲ್ಲಿರುವ ರೇಣುಕಾ ದೇವಾಲಯ ಮತ್ತೆ Sapthashrungi. ಈ Sapthashrungi ಪೀಠವನ್ನು ಅರ್ಧ ಶಕ್ತಿ ಪೀಠ ಎಂದು ಪರಿಗಣಿಸಲಾಗುತ್ತದೆ. ಈ ದೇವಸ್ಥಾನದ ಇರುವ ಜಾಗದಲ್ಲಿ ಸತೀದೇವರ ಬಲಗೈ ಬಿದ್ದಿತ್ತು ಎನ್ನಲಾಗುತ್ತದೆ. ಈ ದೇಗುಲದ ಪ್ರಧಾನ ದೇವಿಯಾದ Sapthashrungi ದೇವಿಯವರ ಮೂರ್ತಿಯು ಉದ್ಭವ ಮೂರ್ತಿಯಾಗಿದ್ದು 8 ಅಡಿ ಎತ್ತರವಿದೆ, 18 ಕೈಗಳು ಹೊಂದಿದ್ದು ಎಲ್ಲಾ ಕೈಗಳಿಗೆ ಶಸ್ತ್ರಗಳಿವೆ. ಈ ಶಸ್ತ್ರಗಳನ್ನು ದೇವಾನುದೇವತೆಗಳು, ತ್ರಿಮೂರ್ತಿಗಳು ಮಹಿಷಾಸುರನ ಸಂಹಾರ ಮಾಡಲು ಕೊಟ್ಟಿದ್ರು. ಈ ದೇವಿಯನ್ನು ಸಿಂಧೂರ ಬಣ್ಣದಿಂದ ಮತ್ತೆ ಕಣ್ತುಂಬ ತೇಜಸ್ಸಿನಿಂದ ನೋಡಬಹುದು. ಪರ್ವತದ ಮೇಲೆ ಮಂದಿರಕ್ಕೆ ಹೋಗಕ್ಕೆ ರೋಪ್ ವೇ ಮಾಡಿದ್ದಾರೆ. ಒಬ್ಬರಿಗೆ 110 ರೂಪಾಯಿ, 470 ಮೆಟ್ಟಲು ಕೂಡ ಇದೆ. ಸಮಯ ಇದ್ದವರು ಹತ್ಕೊಂಡು ಹೋಗ್ಬೋದು. ನೀವು ಈ ವಿಡಿಯೋನ ಸೇವ್ ಮಾಡ್ಕೊಳ್ಳಿ. ನಾಸಿಕ್, ಶಿರ್ಡಿ, ಪುಣೆ ಕಡೆ ಹೋದಾಗ ಈ ದೇವಿಯ ಕೃಪೆಗೆ ಪಾತ್ರರಾಗಿ.